ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಶ್ವೇತಾ ಚಾನಲ್ಗೆ ಸ್ವಾಗತ. ಇವತ್ತು ಸೂಪರಾಗಿರೋ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಹಾಗಲಕಾಯಿ ತಿನ್ನಲ್ಲ ಅಂತಾರೆ ಅಂಥವ್ರಿಗೋಸ್ಕರ ಈ ರೆಸಿಪಿ ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡೋ ಥರ ನಿಮ್ಮನೆಯಲ್ಲೂ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಹಾಗಲಕಾಯಿನ ಗೊಜ್ಜು ಇಷ್ಟಪಡಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ತಿನ್ನುವಂಥ ಹಾಗಲಕಾಯಿನ ಗೊಜ್ಜು ತುಂಬ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೊಟ್ಟಿ, ದೋಸೆ, ಚಪಾತಿ ಕಾಂಬಿನೇಷನ್ ಯಾವುದಕ್ಕಾದರೂ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಾನು 1/4 kg ಹಾಗಲಕಾಯಿ ತೊಳೆದು ತಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ನಾನು ಇದನ್ನು ಈ ಥರ ಗಾಲ್ ಗಾಲ್ ಈ ಥರನೇ ಹೆಚ್ಚಿಟ್ಕೊಂಡು ಬಲ್ತಿರೋ ಬೀಜನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಈ ಥರ ಮಾಡೋದ್ರಿಂದ ಕಹಿ ಇರೋದಿಲ್ಲ. ಇದಕ್ಕೇ ಸ್ವಲ್ಪ ಉಪ್ಪಾಕಿ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕಿ ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿನಿಮಮ್ ಅಂದರೆ 1 ಅವರ್ ಆದರೂ ಬಿಟ್ಟಿರಬೇಕು, 1-2 ಅವರ್ ಬಿಟ್ಟರೂ ಚೆನ್ನಾಗಿರುತ್ತೆ. ಕಹಿ ಅಂಶ ಎಲ್ಲ ಇಳ್ದೋಗ್ಬಿಡುತ್ತೆ ಈ ಥರ ಮಾಡಿಟ್ರೆ. ನೋಡಿದ್ರಲ್ಲ ಎಷ್ಟು ಕಹಿ ಅಂಶ ಎಲ್ಲ ನೀರು ಥರ ಹರಿದೋಗಿದೆ. ಈ ಥರ ಇರೋದನ್ನೆಲ್ಲ ಹಿಂಟಿಂಟಿ ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕು. ಈ ಥರ ಹಿಂಡೋದ್ರಿಂದ ಕಹಿ ಅಂಶ ಇದ್ದಿತ್ತೆಲ್ಲ ಹೋಗ್ಬಿಡುತ್ತೆ. ಅರಿಶಿನ ಉಪ್ಪು ಹಾಕಿ 1 ಅವರ್ ಬಿಟ್ಟರೆ, ನಿಮಗೆ ಟೈಮ್ ಸಾಕಾಗಲ್ಲ ಅಂದರೆ 1 ಅವರ್ ಬಿಟ್ಟರೆ ಸಾಕಾಗುತ್ತೆ. ಎಲ್ಲ ಪ್ಲೇಟಿಗೆಲ್ಲ ಎತ್ತಿಟ್ಕೊಂಡಿನಿ. ಇಷ್ಟು ಕಹಿ ನೀರೆಲ್ಲ ಸಿಕ್ಕಿದೆ. ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿದಲ್ಲಿ ಒಂದು 50 ಗ್ರಾಮ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಹಾಗಲಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ನಾವೆಷ್ಟು ಹದವಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಹಾಗಲಕಾಯಿ ಫ್ರೈ ಚೆನ್ನಾಗಾಗುತ್ತೆ. ನೋಡಿರಿ, ಎತ್ತಿಟ್ಕೊಂಡಿದ್ದೀನಿ ಹಾಗಲಕಾಯಿ ಫ್ರೈ. ಇಷ್ಟು ಹದವಾಗಿದ್ದರೆ ಸಾಕು. ಇದಕ್ಕೇ ಅದೇ ಕಡಾಯಿಗೆ ನಾನು ಎಕ್ಸ್ಟ್ರಾ ಎಣ್ಣೆ ಯಾವುದೇ ಹಾಕ್ತಾಯಿಲ್ಲ. ಅದೇ ಎಣ್ಣೆಗೆ ನಾನು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ದೊಡ್ಡದು 2 ಈರುಳ್ಳಿ, ದೊಡ್ಡದು ಒಂದೇ ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಇದ್ರ ಡಬಲ್ ಮಾಡ್ಕೋಬೋದು. ನಾನು 1/4 kg ಮಾಡ್ಕೊತಾ ಇರೋದು. ಅರ್ಧ kg ಮಾಡ್ಕೊಳೋರಿದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಟೊಮೊಟೊ ಸಾಫ್ಟ್ ಆಗಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತಿರುಗಿಸ್ಕೋಬೇಕು. ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಹಸಿ ಸ್ಮೆಲ್ಲು ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಇಷ್ಟಾದರೂ ಸಾಕಾಗುತ್ತೆ. ಇದಕ್ಕೆ ನಾನು ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನದ ಪುಡಿ, ಇಷ್ಟನ್ನು ಸಾಕು. 1-2 ಸೆಕೆಂಡ್ ಹಿಂಗೆ ತಿರುಗಿಸ್ಕೊಂಬಿಟ್ರೆ ಸಾಕಾಗುತ್ತೆ. ಇಷ್ಟಾದರೂ ಸಾಕು. ಇದಕ್ಕೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಹುಣಸೆ ರಸನೂ ಸಹ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹುಣಸೆ ರಸನ ಇಷ್ಟಪಡಲ್ಲ ಅನ್ನೋರು ನಿಂಬೆ ರಸನೂ ಸಹ ಹಾಕ್ಕೋಬೋದು. ಈ ಹುಣಸೆ ರಸನೂ ನಿಂಬೆ ರಸನೂ ಇಷ್ಟಪಡಲ್ಲ ಅನ್ನೋರು ಟೊಮೊಟೊನೂ ಸಹ ಡಬಲ್ ಹಾಕ್ಕೊಂಡು ಮಾಡ್ಕೋಬೋದು. ಆದರೆ ಹಾಗಲಕಾಯಿ ಗೊಜ್ಜಿಗೆ ಹುಣಸೆ ರಸ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೆ ಮುಳುಗೋವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೋಬೇಕು. ನಾನು ಇಷ್ಟು ತಿಕ್ನೆಸ್ ಇಟ್ಕೊಂಡಿನಿ, ಗ್ರೇವಿ ಥರ ಮಾಡ್ತಾಯಿರೋದು ನಾನು.
ಇಷ್ಟಾದರೆ ಸಾಕಾಗುತ್ತೆ. ಒಂದು 5ರಿಂದ 6 ನಿಮಿಷ ಕುದ್ರೆ ಸಾಕು. ಒಳ್ಳೆ ಕುದಿ ಬರ್ತಾಯಿದೆ, ಪರಿಮಳನೂ ಸಹ ಬರ್ತಾಯಿದೆ. ನಾನು ಯಾವುದೇ ರೀತಿ ಗರಂ ಮಸಾಲನ ಆ್ಯಡ್ ಮಾಡ್ಕೊಂಡಿಲ್ಲ. ನಾನು ಧನಿಯಾ ಪುಡಿಯಲ್ಲಿ ಎಲ್ಲ ಗರಂ ಮಸಾಲನೂ ಆ್ಯಡ್ ಆಗಿರೋದ್ರಿಂದ ನಾವು ಫ್ರೈ ಮಾಡ್ಕೊಂಡಿರೋ ಇದು ಫ್ರೈನ ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ತಿರುಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಫ್ರೆಂಡ್ಸ್. ನೀವು ಖಂಡಿತವಾಗ್ಲೂ ಇದೇ ಥರ ನಿಮ್ಮನೇಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಖಾರ, ಹುಳಿ ಈಗಲೇ ಹದವಾಗಿ ಚೆಕ್ ಮಾಡ್ಕೊಳ್ಳಿ. ಈಗಲೇ ಹದವಾಗಿದ್ರೇ ಚೆನ್ನಾಗಿರೋದು. ಇಷ್ಟಾಗಿದೆ. ಒಂದು 5 ನಿಮಿಷ ಕುದ್ರೆ ಸಾಕು. ಹಾಗಲಕಾಯಿ ಆಲ್ಮೋಸ್ಟ್ ಅಲ್ಲೇ ನಾವು ಫ್ರೈ ಮಾಡುವಾಗಲೇ ಬೆಂದಿರುತ್ತೆ. ಈಗ ಒಂದು 2 ಕುದಿಗೆ ಬೆಂದೋಗ್ಬಿಡುತ್ತೆ. ಇದಕ್ಕೇ ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಶೇಂಗಾ ಪುಡಿಗೆ ಶೇಂಗಾ ಹುರ್ಕೊಂಡು ಎಳ್ಳನ್ನು ಸಹ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿರೋಂಥದ್ದು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಈ ಪುಡಿ ಬೇಡ ಅನ್ನೋರು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಹಾಕ್ತಾಯಿಲ್ಲ, ನಾನು ಹಾಗೇ ಮಾಡ್ತಾಯಿದ್ದೀನಿ. ಮಕ್ಕಳು ಸಹ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ, ಖಂಡಿತ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಡಲ್ಲ ಅನ್ನೋರು ಸಹ ಇಷ್ಟಪಡ್ತಾರೆ. ನಿಮ್ಮನೆಯಲ್ಲೂ ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಹಾಕಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.